ನಮ್ಮ ಭಾಷೆ. ಕೃತಿಕಾರರ ಪರಿಚಯ. ಎಂ. ಮರಿಯಪ್ಪ ಭಟ್ಟರು. ಕಾಲ 1906. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಇವರು ದ್ರಾವಿಡ ಭಾಷೆಗಳ ತುಲನಾತ್ಮಕ ಅಧ್ಯಯನವನ್ನು ಮಾಡಿದ್ದಾರೆ. ಇವರಿಗೆ ಮದ್ರಾಸ್ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಲು ಅವಕಾಶ ದೊರೆತಿದೆ. ಅಲ್ಲದೆ ಇವರು ಕನ್ನಡ ಸಾಹಿತ್ಯಕ್ಕೆ ಅಮೂಲಾಗ್ರವಾದಂಥ ಕೃತಿಗಳನ್ನು ನೀಡಿದ್ದಾರೆ. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಈ ಕೃತಿಗಳನ್ನು ಬರೆದಿದ್ದಾರೆ. ನಮ್ಮ ಭಾಷೆ ಎನ್ನುವಂಥ ಒಂದು ಪಾಠವನ್ನು ಕನ್ನಡ ಸಂಸ್ಕೃತಿ ಎನ್ನುವ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ಮಾನವನ ಸಂಚಾರಿ ಜೀವನದ ಕೆಲವು ಸನ್ನಿವೇಶಗಳನ್ನು ಇಲ್ಲಿ ನೋಡಬಹುದು. ಅಲೆಮಾರಿಗಳು, ಆದಿವಾಸಿಗಳು ಯಾವ ರೀತಿ ತಮ್ಮ ಒಂದು ಜೀವನದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆ ನೆಲ, ಜಲ, ಆಹಾರಕ್ಕಾಗಿ ತೊಳಲಾಡುತ್ತಾರೆ ಎನ್ನುವುದು ಇಲ್ಲಿ ನಮಗೆ ನೋಡಲು ಸಿಗುವ ಒಂದು ಸಂದರ್ಭ. ಇಲ್ಲಿ ಸಹಿತ ನಾವು ಆದಿವಾಸಿಗಳ ಕೆಲವಷ್ಟು ಚಿತ್ರಗಳನ್ನು ನೋಡುತ್ತೇವೆ. ಇದು ಈಜಿಪ್ಟಿನ ಪಿರಾಮಿಡ್ಡಿನ ಒಂದು ಚಿತ್ರ. ಅದೇ ರೀತಿ ಈಜಿಪ್ಟಿನ ಪ್ರಖ್ಯಾತ ಸ್ಫಿಂಕ್ಸ್ ಇದರ ಚಿತ್ರಗಳನ್ನು ಇಲ್ಲಿ ಕಾಣಬಹುದು. ಇಲ್ಲಿ ಸಿಗುವಂತಹ ಕೆಲವು ದಾಖಲೆಗಳು ಲಿಪಿಯ ಉಗಮವನ್ನು ತೋರಿಸುವಂತಹ ದಾಖಲೆಗಳಾಗಿವೆ. ನಯಸೇನ ಕನ್ನಡದ ಪ್ರಮುಖ ಕವಿಗಳಾದ ಈತನು ಧರ್ಮಾಮೃತ ಎನ್ನುವ ಗ್ರಂಥವನ್ನು ಬರೆದಿದ್ದಾನೆ. ಈ ಗ್ರಂಥದಲ್ಲಿ ಕನ್ನಡದ ಶ್ರೇಷ್ಠತೆಯನ್ನು ತೋರಿಸಿದ್ದಾನೆ. ಅವನು ರಚಿಸಿದ ಧರ್ಮಾಮೃತ ಕೃತಿಯಲ್ಲಿ ಕಂಡುಬರುವ ಒಂದು ಪ್ರಮುಖವಾದಂಥ ಕಂದಪದ್ಯ ಇಲ್ಲಿ ಪ್ರದರ್ಶಿತವಾಗುತ್ತಿದೆ. ಸಕ್ಕದ ಮಂಪೇಳುವಡೆ ನೆರೆ ಸಕ್ಕದ ಮಂಪೇಳಿಗೆ ಶುದ್ಧ ಕನ್ನಡದೊಳ್ ತಂದಿಕ್ಕುವುದೇ ಸಕ್ಕದಂಗಳ ತಕ್ಕುದೇ ಬೆರೆಸಲ್ಕೆ ಘೃತಮಂ ತೈಲಮಂ.
ಸಂಸ್ಕೃತದಲ್ಲಿ ಮಾತನಾಡುವುದಿದ್ದರೆ ಸಂಸ್ಕೃತದಲ್ಲಿ ಮಾತ್ರ ಮಾತನಾಡಬೇಕು. ಶುದ್ಧ ಕನ್ನಡದಲ್ಲಿ ಸಂಸ್ಕೃತವನ್ನು ತಂದು ಹಾಕಬಾರದು. ಆ ರೀತಿ ಹಾಕಿದ್ದೇ ಆದರೆ ಅದು ತುಪ್ಪ ಮತ್ತು ತೈಲದ ಮಿಶ್ರಣವಾಗುತ್ತದೆ ಎಂದು ಮಹಾಕವಿ ನಯಸೇನ ಅಂದಿನ ಒಂದು ಸಂದರ್ಭದಲ್ಲಿ ಹೇಳಿದ್ದು ಎಲ್ಲ ಕನ್ನಡತನವನ್ನು ಎಲ್ಲ ಕನ್ನಡಿಗರಲ್ಲಿ ತೋರುವಂತಹ ಒಂದು ಮಹತ್ವಪೂರ್ಣ ವಿಷಯವಾಗಿದೆ. ಇಲ್ಲಿ ದಾಸಶ್ರೇಷ್ಠರಾಗಿರುವಂತಹ ಪುರಂದರದಾಸ ಮತ್ತು ಕನಕದಾಸರನ್ನು ನಾವು ಕಾಣಬಹುದು. ಇಬ್ಬರೂ ಸಹಿತ ಕನ್ನಡದ ಒಂದು ಶ್ರೇಷ್ಠತೆಯನ್ನು ಅರಿತು ಕನ್ನಡದಲ್ಲಿ ಕೀರ್ತನೆಗಳನ್ನು ರಚನೆ ಮಾಡಿ ಅದನ್ನು ನಾಡಿನಾದ್ಯಂತ ಪಸರಿಸಿದಂಥವರು. ಇಲ್ಲಿ ನಾವು ಶ್ರೇಷ್ಠ ಕವಿ ವರ್ಯರಾಗಿರುವಂತಹ ಕುಮಾರವ್ಯಾಸ ಮತ್ತು ಚಾಮರಸರನ್ನು ಕಾಣ್ತೇವೆ. ಕುಮಾರವ್ಯಾಸರು ಸುಂದರವಾದಂತಹ ಕುಮಾರವ್ಯಾಸ ಭಾರತ, ಗದುಗಿನ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಎನ್ನುವಂಥ ಗ್ರಂಥದಲ್ಲಿ ಕನ್ನಡವನ್ನು ಉದ್ಘೋಷಿಸಿದ್ದಾರೆ. ಅದೇ ರೀತಿ ಚಾಮರಸ ತನ್ನ ಪ್ರಭುಲಿಂಗ ಲೀಲೆಯಲ್ಲಿ ಕನ್ನಡದ ಸುಂದರತೆಯನ್ನು ಮನಗಾಣಿಸಿದ್ದಾರೆ. ಈ ರೀತಿಯಾಗಿ ಅನೇಕ ಕವಿಗಳು ಕನ್ನಡವನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರ ಒಂದು ಸಾಧನೆಯನ್ನು ನಾವು ಈ ಪಾಠದ ಮೂಲಕ ಬಿತ್ತರಿಸುವಂಥ ಪ್ರಯತ್ನವನ್ನು ಮಾಡೋಣ.